ಹೆಂಗ ಅನ್ಸುತ್ತೆ ನೀವು ಮುಂದೆ ಇದು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದಾ ಅದನ್ನ?
ಮುಂದುವರ್ಸ್ಕ ಹೋಗ್ದಂದ್ರು ಇದು ನೆಕ್ಸ್ಟ್ ಇದನ್ನ ಹೈಕಂಬರ್ ಇದ್ರೆ ಅಡ್ಡಿಲ್ಲ.
ಹಾ, ಡಿಮ್ಯಾಂಡ್
ಹಾಗೆ
ಹ್ಞೂ
ಡಿಮಾಂಡ್ ಇದ್ರೆ
ಹಾಂ
ಹಾಂ ಹಾಂ ಹಾಂ
ಮಾಡಿ ಕೊಡ್ಬೋದು.
ಹ್ಞೂ
ಹಾಂ
ಹಾಂ ಹೌದು.
ಡಿಮ್ಯಾಂಡೇ ಕಡಿಮೆ ಆಗ್ತಿದೆ ಅಂತ ಅನ್ಸುತ್ತಾ ನಿಮ್ಗೂ? ಮಗನ ಹೆಸರು ಶರತ್ ಅಂತ.
ಶರತ.
ದೊಡ್ಡ ಮಗ, ಇಬ್ಬರು ಮಕ್ಕಳಲ್ವ ನೀವು?
ಹ್ಞೂ ಹಾಂ ಇಬ್ಬರು.
ಹಾಂ
ಹಾ, ಇವರು ಮನೆಯವರು.
ಹ್ಞೂ ಹ್ಞೂ
ಹಾಂ, ನೀವು ಅಂದ್ರೆ ಎಲ್ಲರೂ ಕೆಲಸ ಮಾಡ್ತೀರಾ?
ಹಾಂ
ಇವರು ಫ್ಯಾಕ್ಟ್ರಿಗೆ ಹೋದರು.
ಫ್ಯಾಕ್ಟ್ರಿ.
ಎಲ್ಲಿ ಫ್ಯಾಕ್ಟ್ರಿಗ?
ಹಾಂ, ಗೇರು ಬೀಜ.
ಗೇರ್ ಬೀಜ ಫ್ಯಾಕ್ಟ್ರಿ.
ಹ್ಞೂ
ಹಾಂ ಹಾಂ, ಕಟಿಂಗು.
ಹಾಂ
ಹ್ಞೂ
ಹಾಂ ಹಾಂ ಹಾಂ, ಅದು ಬೇರೆ ಕಡೆ ಹೋಗಿ ಮಾಡ್ಬಿಟ್ಟು ಬರ್ತೀರಾ?
ಹಾಂ ಹೌದೌದೌದು
ಫ್ಯಾಕ್ಟ್ರಿನಲ್ಲೇ ಮಾಡ್ಬಿಟ್ಟು ಬರ್ತೀರಾ ನೀವು? ನೀವು ಏನು ಕೆಲಸ ಮಾಡೋದು?
ಯಾವುದೇ ಗಾರೆ ಕೆಲಸ, ಸೆಂಟ್ರಿಂಗ್ ಎಲ್ಲ.
ಸೆಂಟ್ರಿಂಗ್ ಎಲ್ಲ ಮಾಡ್ತೀರಾ, ಗಾರೆ ಕೆಲಸ.
ಹಾಂ
ನೀವು ಮಾಡೋಕೆ ಮುಂಚೆ ನಿಮ್ಮ ಹಳೆಯ ತಲೆಮಾರು ಮಾಡ್ತಾ ಇದ್ರ ಇದನ್ನ?
ಹಾಂ ಮಾಡ್ತಾಯಿದ್ರು.
ಹೌದೌದು.
ಮಾಡ್ತಾ ಇದ್ರು.
ಹ್ಞೂ
ಹ್ಞೂ
ಈಗ ನನಗನ್ಸುತ್ತೆ ನಿಮ್ಮ ತಲೆಮಾರಿಂದ ಸ್ಟಾಪ್ ಆದಂಗೆ ಲೆಕ್ಕ ಅದು ಎರಡು.
ಪಾಪಲ್ಲ, ಕೆಲವು ನಮ್ಮ ಏಜಿನ ಕೆಲವೆಲ್ಲ ಮಾಡ್ತೇವೆ.
ಹಾಂ ಹಾಂ
ಅಂದರೆ ನಾವೆಲ್ಲ ಇನ್ನೂ ಅದು ಇದು ಮಾಡಲ್ಲ ಹಾಗೆ. ಅಂದ್ರೆ ಸಣ್ಣ ಕಿಪ್ಪಟಿಗೆಲ್ಲ ಹೀಗೆ ವೇಸ್ಟ್ ಹಾಳೆನೆಲ್ಲ ಇದು ಮಾಡ್ತಿದ್ದೀವಿ.
ಹಾಂ ಹಾಂ ಹಾಂ
ಮತ್ತು ಬೇರೆ ಹಿಂಗೆ ಕೆಲಸ ಕಂಡ ಮೇಲೆ ಇದೆಲ್ಲ ಸ್ವಲ್ಪ ಇದು ಮಾಡಿ ಬಿಟ್ಟು ಹಾಗೆ.
ಹಾಂ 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 ಹಾಂ. ಈಗ ನಿಮಗೆ ಇದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತಾ ಇವಾಗ ಹಾಳೆ ಮಾಡೋದ್ರಲ್ಲೆಲ್ಲ?
ಇಂಟ್ರೆಸ್ಟ್ ಅನ್ನೋಳೆ ಅಲ್ಲ, ಅದು ಸ್ವಲ್ಪ ಐಡಿಯಾ ಎಲ್ಲ ಇತ್ತು.
ಹಾಂ ಹಾಂ
ಹಾಂ, ಅಂದರೆ ಇದೇ ಶೇಪ್ ಬತ್ತನಳಿಲ್ಲ, ಸ್ವಲ್ಪ ಆ ಥರ ಬರ್ಬೋದು ಹಾಗೆ.
ಹಾಂ ಹಾಂ,
ಹಾಂ
ಅಲ್ಪ ಕಲ್ತು ಕಲ್ತು ಆಮೇಲೆ
ಹಾಂ,
ಕಲ್ತ್
ಹಾಂ ಹಾಂ
ಸರಿ.
ಪರ್ಫೆಕ್ಟ್ ಅನ್ನಳೆ ಗೊತ್ತಿಲ್ಲ, ಒಂದು ಸಾಧಾರಣ ಮಟ್ಟಿಗೆ ಹಾಗೆ.
ಕಲ್ತ್ ಆಮೇಲೆ ಸರಿ ಹೋಗುತ್ತೆ. ಹಾಂ ಹಾಂ, ಹೆಂಗ ಅನ್ಸುತ್ತೆ ನೀವು ಮುಂದೆ ಇದು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದಾ ಅದನ್ನ?
ಹಾಂ, ಮುಂದುವರ್ಸ್ಕ ಹೋಗ್ದಂದ್ರು ಇದು ನೆಕ್ಸ್ಟ್ ಇದನ್ನ ಹೈಕಂಬರ್ ಇದ್ದರೆ ಅಡ್ಡಿಲ್ಲ ಹಾಗೆ.
ಹಾಂ, ಡಿಮ್ಯಾ ಡಿಮಾಂಡ್ ಇದ್ರೆ
ಹ್ಞೂ
ಹಾಂ
ಮಾಡಿ ಕೊಡ್ಬೋದು.
ಹಾಂ ಹಾಂ ಹಾಂ
ಹ್ಞೂ
ಹಾಂ
ಹಾಂ ಹೌದು.
ಡಿಮ್ಯಾಂಡೇ ಕಡಿಮೆ ಆಗ್ತಿದೆ ಅಂತ ಅನ್ಸುತ್ತಾ ನಿಮಗೂ?
ಹಾಂ, ಅಂದರೆ
ಹಾಂ
ಈ ಈಗೆಲ್ಲ
ಈಗೆಲ್ಲ ಪ್ಲಾಸ್ಟಿಕ್
ಹ್ಮ್
topi ಅದು ಇದೆಲ್ಲ ಇದು ಮಾಡ್ತಾರಲ್ಲ, ಕೆಲವೆಲ್ಲ ಪ್ಲೇಟ್ ಮಾಡ್ತಾರೆ.
ಬಟ್ಟೆ ಟೋಪಿ ಈಗ ನಾವು ಕೆಲಸ ನಾವು ಹಾಕತ್ತೆ
ಹ್ಮ್
ಈಗ ಎಲ್ಲದಕ್ಕೂ ಹಾಳೆ ಹೋಗ್ತಲ್ಲ,
ಹ್ಮ್
ಅಲ್ಲ, ಹಾಳೆ ಹಾಕೋದಕ್ಕಿಂತಲೂ
ಹಂಗಾಗಿ ಹಾಳೆಗೆ ರೇಟು ಆಯ್ತು ಈಗ.
ಹ್ಮ್
ನಾವೀಗ ಕಣ ತಪ್ಪದರೆ ಅತ್ತೆ ಹೋಯ್ತು ಶಂಕರನಾರಾಯಣ ಸಿದ್ದಾಪುರ ಹೋಯ್ತು.
ಹ್ಮ್ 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 ಸಿಗೋದು ಇಲ್ಲ
ಹಾಂ ಅಂದ್ರೆ
ಇಲ್ಲ ಇಲ್ಲ ಗಾಡಿ ಎಲ್ಲ.
ಹಾಳೆ
ಸಿಗೋದಕ್ಕಿಂತ ಈಗ ಹಾಕುವ ಸಂಖ್ಯೆ ಸ್ವಲ್ಪ ಕಮ್ಮಿ ಆಗ್ತದೆ ಆಯ್ತಾ.
ಹಾಂ ಹೌದು.
ಹಾಕುವ ಸಂಖ್ಯೆ ಕಡಿಮೆ ಆಗ್ತಾ ಬಂತು, ಹಂಗಾಗಿ.
ಹ್ಞೂ ಹ್ಞೂ
ಅಂದರೆ ಈಗ ಅಂದ್ರೆ ಹಾಕ್ತಾರೆ ಕೆಲವರಿಗೆಲ್ಲ ಅಷ್ಟು ಇದು ಮಾಹಿತಿ ಇಲ್ಲ, ಕೆಲವು ಇತ್ತ ಇಲ್ಲ ಹಾಗೆ.
ಹ್ಮ್ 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 ಹಾಂ
ನಾವೆಲ್ಲ ಹಾಕತ್ತೆ, ನಮ್ಮ ಕೆಲಸಕ್ಕೆಲ್ಲ ಬೇಕಾಗ್ತದೆ ಏನಾದ್ರು.
ನಮಗೂ ಇದು ಇಲ್ದ್ರೆ ಆತೇ ಇಲ್ಲ,
ಹಾಂ
ಹಾಂ,
ನಮಗೂ ಇದೇ ಬೇಕು ಮಂಡೆ ಹಾಯ್ಕೊಂಬ.
ಹಾಂ ಹಾಂ
ಮೊದಲು ನಮ್ಮ ಅಪ್ಪ ಎಲ್ಲೂ ಕಟ್ತಾಯಿದ್ರು ಇದು ಈ ಥರ ಅಲ್ಲಲ್ಲ
ಅದು ಈ ಥರದ್ದಲ್ಲ.
ಹಾಂ
ಅದು.
ನಮ್ಮ ಸ ಅಲ್ಲಂದ್ರೆ ಕಾರ್ಕಳ ಸೈಡ್ ಹೋದರೆ ನಿಮ್ದು ಇದು ಇಪ್ಪುದಿಲ್ಲ, ಇದು ಇದು
ಹಾಂ
ಒಂದೇ ಒಂದೇ ಬದಿ.
ಒಂದು ಮಾತ್ರ,
ಹಾಂ
ಹಾಂ, ಒಂದು ಬದಿ ಚೊಟ್ಟು ಮಾತ್ರ ಇಡೀ ಹಾಲೆನ
ಇದು ಎರಡು ಸೈಡ್ ಇಪ್ಪುದಿಲ್ಲ.
ಹ್ಮ್
ಬಟ್ ಅದೇಂತಾಯ್ತಂದ್ರೆ ಇದ್ರಷ್ಟು ಗುಂಡಿಲ್ಲ ಅದು,
ಜಾಯಿಂಟ್ ಮಾಡಿ ಇದು ಮಾಡೋದು.
ಹಾಂ
ಅದು ಈ ತಲೆಯಲ್ಲಿ ಮೇಲೆ ಮಾತ್ರ ಕೂಕೊಂಡು, ಇದು ಫುಲ್ ಕವರ್ ಆಗಿ ಬಿಡುತ್ತಲ್ಲ, ಅದು ಫುಲ್ ಕೂಕಂತಿಲ್ಲ, ಇಲ್ಲಿ ತಲೆಯಲ್ಲಿ ಮಾತ್ರ
ಹಾಂ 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 ಹಾಂ
ಅದು
ಒಂದಿಷ್ಟು
ಮೇಲೆಗಡೆ ಮಾತ್ರ.
ಹೊಲ್ಗುವುದಲ್ಲ,
ಹ್ಮ್
ಅದು ಹೊಲಿಗೆ ಅಲ್ಲ, ಅದು
ಆ ಹೊಲ್ಗುವುದಲ್ಲ,
ಹ್ಮ್
ನೀವು ಆ ಬೂದು
ಪರಂಗಿ ಪರಂಗಿ ಗಿಡ ಗೊತ್ತಾ?
ಹಾಂ ಹಾಂ
ಪರಂಗಿನಲ್ಲಿ ಉದ್ದ ಎಲೆ ಬರ್ತದೆ, ಅದರದ್ದು ನಾರು ತೆಗೆದು
ಅದರದ್ದು ನಾರು ನಾರು ತೆಗೆದು
ಹಾಂ ಹಾಂ
ಅದ್ರಲ್ಲಿ ಕಟ್ಟುವುದು ಅದನ್ನು.
ಕಟ್ಟುವುದು, ಅದು ಗಟ್ಟಿ ಬತ್ತು.
ಹಾಂ
ಹಾಂ, ಅದು ಬಾಳಿಕೆ ಜಾಸ್ತಿ ಬರುತ್ತೆ.
ಹಾಂ ಹೌದೌದು.
ಹಾಂ,
ಹ್ಮ್
ಬಾಳಿಕೆ ಬರುತ್ತೆ, ಕೆಳಗಲ್ಲಿ ಕವರ್ ಆಗಲ್ಲ,
ಹಾಂ.
ಹಾಂ,
ಕೆಳವರೆಗೆ
ತಲೆ
ತಲೆ ಫುಲ್ ಕವರ್ ಆಗ್ತಿಲ್ಲ.
ಮೇಲೆ
ಕವರ್
ಹಾಂ, ಇಷ್ಟಿಷ್ಟೇ
ತಲೆ ಅಂದರೆ ಇಷ್ಟೇ ಅಲ್ಲ, ಇಷ್ಟೇ ಅಲ್ಲ, ಇಲ್ಲಿಲ್ಲಿವರೆಗೆ ಬರ್ತದೆ.
ಹ್ಞೂ
ಇಷ್ಟೇ ಬರ್ತದೆ. ಅಂದ್ರೆ ಇದು ಫುಲ್
ಅದೊಂದು ಕೆಮ್ಮಿ
ಅಂದರೆ
ಒಂದು
ತಾಗುದಿಲ್ಲ,
ದೊಡ್ಡದು
ಹ್ಞೂ
ಕೆಮ್ಮಿ
ಸಣ್ಣದು ಎರಡು ಜೊತೆ ಇತ್ತು.
ಇಲ್ಲ ಇಲ್ಲ.
ತಾಗುದಿಲ್ಲ, ಇದು ಕೆಮ್ಮಿ ತಾಗತ್ತೆ ಇದು.
ಹಾಂ,
ಹ್ಞೂ
ಹೌದೌದು, ಇದು ಕೆಮ್ಮಿ ತಾಂಗ್ ತಳದು ಕೆಮ್ಮಿ ತಾಂಗುದಿಲ್ಲ.
ಹಾ ಹಾ.
ಮತ್ತು
ಅದೇನಕ್ಕೆ ಅಂದ್ರೆ ಒಂದೇ ನಾರ್ನ ತಗೊಂಡು ಹಿಂಗ್ ಸುತ್ತಬಿಟ್ಟು ಒಂದ್ ಕಡೆ ಮಾತ್ರ ಗಂಟಾಕ್ತೀರಾ?
ಹೌದು.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಎರಡು ಗೆಂಟು ಹಾಕ್ತೇವೆ, ಒಂದು
ಎರಡು.
ಇಲ್ಲ, ಈ
ಮಧ್ಯ.
ಹಾ
ತುದಿಗೆ ಅಂದ್ರೆ ಅದು ಸ್ವಲ್ಪ ಅಗಲ ಜಾಸ್ತಿ ಇದು.
ಹೀಗೆ ಇತ್ತಲ್ಲ, ಇದು ಇಡೀ ಹಾಳೆ ಅಲ್ದ, ಇದನ್ನು ಹೀಗೆ ತಿಪ್ಪಿ ಹೀಗೆ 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 ಮಾಡೋದು.
ಹಾ. ಹ್ಮ್.
ಇಲ್ಲೊಂದು ಕಟ್ ಹಾಕ್ತಾರೆ, ಮತ್ತು ಇಲ್ಲೊಂದು ಕಟ್, ಎರಡು ಕಟ್.
ಹಾ. ಇಲ್ಲ, ಎರಡು ಕಟ್ಟಲ್ಲ,
ಹಾಂ,
ಹಾಂ,
ಹೌದು.
ನೆರಿಗೆಲ್ಲ ಹಾಗೆ.
ಹ್ಮ್
ಅದೀಗ ಕೆಲವೆಲ್ಲ ಅದು ಸಿಕ್ಕುದಿಲ್ಲ ಅಂತೇಳಿ ಹುರಿ ಹಾಕುದೆಲ್ಲ ಈ ಗೋಣಿ ಗೋಣಿ ದಾರಲ್ಲ ಸೆಣಬಿದೆಲ್ಲ
ಈಗ
ಹ್ಮ್ ಹ್ಮ್
ಅದ್ರಲ್ಲೆಲ್ಲ ಬರ್ತದೆ. ಅದಂದ್ರೆ ಅಷ್ಟು ಡಿಮ್ಯಾಂಡ್ ಇಲ್ಲ ಆ ಹಾಳೆಗೆಲ್ಲ.
ಹಾ, ಇದು ಡಿಮ್ಯಾಂಡ್ ಜಾಸ್ತಿ ಅದಕ್ಕೆ
ಹಾಂ
ಹಾಂ,
ಕಂಪೇರ್ ಮಾಡಿದ್ರೆ.
ಹಾಂ, ಇದು ಇದು ನೀವು ಫಂಕ್ಷನಿಗೆಲ್ಲ
ಇದೇ ಡಿಮ್ಯಾಂಡ್ ಜಾಸ್ತಿ. ಹಾಂ,
ಹ್ಮ್
ಈ ಬೆಂಗಳೂರಲ್ಲಿ ಯಾವುದೊಂದು ಸುಮಾರು
ಬೆಂಗಳೂರಿಗೆಲ್ಲ ಸುಮಾರು ತಕೊ.
ಆ ಮನು ಅಂದಾಗೆಲ್ಲ ಹಾಕ್ತಾನೆ
ತಗೊಳ್ಳಿ
ಹಾಂ,
ಹ್ಮ್
ಬೆಂಗಳೂರು ಫಂಕ್ಷನ್ ಬಂದಾಗ.
ಅದು
ಹ್ಮ್
ಒಂದು ಸಲ ಹತ್ತಲೇ ಒಂದು ಸಲ.
ಕುಂದಾಪುರ ಕನ್ನಡ.
ಫಂಕ್ಷನ್ಗಿಂತ ನಂಗೆ ಅನ್ಸೋದು ಇದು ಹಾಕೋದ್ರಿಂದ ತಲೆಗೆ ಸೇಫ್.
ಹಾಂ ಸರಿ.
ಹಾಂ, ಹೌದು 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 ಹೌದು.
ಈ ಹೆಲ್ಮೆಟ್ ಇದ್ದಂಗೆ, ಗಾಡಿ ಓಡಿಸೋ ಹೆಲ್ಮೆಟ್ ಇದ್ದಂಗೆ ಅಲ್ಲದೆ
ಹಾಂ, ಕೆಲಸಕ್ಕೆಲ್ಲ ಯೂಸ್.
ಹಾಂ, ಅಲ್ಲ ಏ
ಬಿಸಿಲಿಗಾಗಲಿ, ಕಲ್ಲು ಕಾಯಲಿ, ಹೆಡ್ಗೆ
ಹಾಂ,
ಹಾಂ, ಏನು
ಕಾಯಲಿ,
ಹಾಂ,
ತೊಂದರೆ ಇಲ್ಲ.
ಎಲ್ಲದಕ್ಕೂ ಇದು ಬೆಸ್ಟ್.
ಹಾಂ, ಬೆಸ್ಟ್.
ಬೆಸ್ಟ್ ಬೆಸ್ಟ್.
ಈ ನಾವು ಗಾಡಿ ಓಡಿಸೋ ಹೆಲ್ಮೆಟ್ ಹೆಂಗೋ
ಹ್ಞೂ ಹ್ಞೂ
ಹಾಂ, ಕೆಲಸ ಮಾಡೋಕೆ ಇದು
ಕೆಲಸ ಮಾಡೋದು ಹಾಳೆ
ಹೌದೌದು.
ಬೆಸ್ಟ್.
ಹ್ಮ್ ಹ್ಮ್ ಹ್ಮ್
ಇದು ಬೆಸ್ಟ್.
ಹ್ಞೂ
ಹೆಂಗೆ ಹೆಂಗೆ ಅನ್ಸುತ್ತೆ ಜೀವನ ಮಾಡಕ್ಕೆ ಇದನ್ನೇ ಕೆಲಸ ಮಾಡಿ ಆ, ನಿಮ್ಮನ್ನು ಎಲ್ಲ ಸಾಕಿ ಈಗ ನೀವು ಕೆಲ್ಸಕ್ಕೆ ಹೋಗೋ ಇದರಲ್ಲಿ?
ಹಾಂ, ಜೀವನ ಜೀವನ ಮಾಡುವಷ್ಟು ಅಡ್ಡಿಲ್ಲ, ಜೀವನ ಮಾಡುವಷ್ಟು ಇದು ಇದು ಮಾಡಿಲ್ಲ.
ಹಾ,
ಹಾಂ ಹಾಂ,
ಆಗುತ್ತಲ್ಲ, ಸ್ವಂತ ಮಾಡಿದ್ರು ಕೂಡ ಇದು.
ಹಾಂ, ಏನು ತೊಂದರೆ ಇಲ್ಲ.
ಹಾ, ಇನ್ನೊಂದು ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ನೆಸೆಸಿಟಿ ಇರಲ್ಲ, ಆ, ಸ್ವಂತ ಮಾಡ್ಕೋಬೋದು ಇದನ್ನ.
ಇಲ್ಲ ಇಲ್ಲ. ಹಾಂ ಹಾಂ,
ವೈಭೋಗ ಜೀವನ ಅಲ್ದಿರು ಹೊಟ್ಟೆ ಬಟ್ಟೆ ಸಾಕು
ಹಾಂ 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 ಹಾಂ
ಹ್ಞೂ
ಹೊಟ್ಟೆ ಪಾಡಿಗೆ.
ಹಾಂ.
ಇದು ಅದು ಬೆಸ್ಟ್ ಹೇಳ.
ಅಷ್ಟೇ ಅಷ್ಟೇ.
ಅಂದ್ರೆ ಅದೇ ಇನ್ನೊಂದು ಹತ್ತು ವರ್ಷದವರಿಗೆ ಏನೋ ಇರ್ಬೋದು, ಮತ್ತೆ ಜನ್ರೇಷನ್
ಹ್ಞೂ
ಹಾಂ, ಹತ್ತು ವರ್ಷದ ಮೇಲೆ ಇದನ್ನು
ಚೇಂಜ್ ಆದಂಗೆ
ಹಾ, ಕೇಳಲ್ಲ.
ಕೇಂಬರು ಇಲ್ಲೇ.
ಹಾಕ್ತರು ಇಲ್ಲ ಒಂದು ಹಾಗೆ.
ಹೌದೌದು, ಅದು ಕರೆಕ್ಟ್.
ಹ್ಞೂ
ಅದು ಈಗ ಕಣೆ ಹೆಡ್ಗೆ ಎಲ್ಲ ಹಾಗೆ ಪ್ಲಾಸ್ಟಿಕ್ ಎಲ್ಲ ಬಂತು.
ಹಾಂ,
ಹಾಂ, ಮೊದಲು ಗೋಣಿ ಅಡಿಗೆ,
ಹ್ಮ್
ಮೊದಲೆಲ್ಲ ಬೀಲಿಂದು ಹೆಡ್ಗೆ ಎಲ್ಲ
ಹೌದು, ಮುಂಚೆಲ್ಲ.
ತೆಂಗಿನ
ಹಾಂ,
ಬರ್ತಿತ್ತು.
ಅಡುಗೆ, ಈ ತೆಂಗಿನ ಮರದ ಇದು ಮಾಡ್ತಿರಲ್ಲ,
ಬೀಳಿ ಅಡಿಗೆ.
ಹೌದು,
ಹೌದು ಹೌದು.
ಹ್ಞೂ
ಮಣ್ಣಿನ ಅಡುಗೆ ಎಲ್ಲಿತ್ತದಲ್ಲ ಈಗ.
ಹಾಂ, ಈಗ ಎಲ್ಲಿ, ಈಗ
ಹೌದಾ?
ಬೆತ್ತದ ಬುಟ್ಟಿ ಎಲ್ಲ ಎಲ್ಲಿ
ಇಲ್ಲ.
ಹಾಂ, ಈಗ ಮದುವೆ ಒಂದು ಮಾತ್ರ ಹೈಲಿಕ್ಕೆ ಅಡುಗೆ ಅಷ್ಟೇ
ಈಗ ಎಲ್ಲದು ಸುಖ.
ಹ್ಮ್ ಶಾಸ್ತ್ರಕ್ಕೆ.
ಹಾಂ, ಈಗೆಲ್ಲ ಸುಖವೇ ಹುಡುಕುದು.
ಅಷ್ಟೇ ಅಷ್ಟೇ.
ಅದು ಮತ್ತು ನಮ್ಮ ಹಬ್ಬಕ್ಕೆಲ್ಲ ಕೆಲವೆಲ್ಲ ಹೊತ್ಕೊ ಬರ್ತದಲ್ಲ,
ಹಾ.
ಹಾಂ, ಅದೇ ಅದೇ.
ಮಾರಣಕಟ್ಟೆ ಹಬ್ಬಕ್ಕೆಲ್ಲ ಆ ಬುಟ್ಟಿ ಅಂದ್ರೆ ಬೇರೆ ಬುಟ್ಟಿ ಯೂಸ್ ಮಾಡೋಕ್ಕಿಲ್ಲ ಹಾಗೆ.
ಹ್ಮ್ ಹ್ಮ್ ಅಲ್ಲಿ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಂಗಿಲ್ಲ ಅನ್ನೋ ಕಾರಣಕ್ಕೆ
ಇಲ್ಲ ಇಲ್ಲ,
ಹಾಂ ಹಾಂ ಹಾಂ.
ಅದನ್ನ ತಗೊಂಡ್ಬರ್ತಾರೆ.
ಅದು ಓಲಿ ಬುಟ್ಟಿ ಐತೆ ಅದಕ್ಕೆಲ್ಲ.
ಹಾ ಹೌದು. ಅದೇ ಈ ಓಲೆ ಚಾಪೆ ಈ ಗೃಹ ಪ್ರವೇಶಕ್ಕೆ ಇಂಥವಕ್ಕೆಲ್ಲ ಬೇಕು, ಅದಕ್ಕೆ ಅದು ತಗೊಂಡೋಗ್ತಾರೆ.
ಹಾಂ ಹಾಂ ಹಾಂ, ಹೌದು
ಆ, ಬರೀ ಶಾಸ್ತ್ರಕ್ಕೆ ಅಂತ ಸೀಮಿತವಾಗಿ ಉಳ್ಕೊಂಡ್ಬಿಟ್ಟಿದೆ, ದಿನ ಬಳಕೆಗೆ ಇಲ್ಲ ಯಾವ್ದೂ.
ಹಾಂ, ಇಲ್ಲ ಇಲ್ಲ ಇಲ್ಲ.
ಈಗ ಟೋಪಿ ಈ ಆ ಓಲೆಗಳು ಮಾತ್ರ ಇವತ್ತಿಗೂ ದಿನ ಬಳಕೆಗೂ ಕೂಡ ಇವತ್ತಿಗೂ ಚಲಾವಣೆಯಲ್ಲಿ ಇದೆ ಸದ್ಯಕ್ಕೆ.
ಹ್ಞೂ
ಇದು ಹಾಂ, ಇದು ಚಲಾವಣೆಯಲ್ಲಿ ಹತ್ತು ಹತ್ತು ಹದಿನೈದು ವರ್ಷದವರಿಗೆ ಏನು ನಡಿಬೋದು.
ಇನ್ನೊಂದು ಹತ್ತು ವರ್ಷ ಹದಿನೈದು ವರ್ಷಕ್ಕೆ ಓಲೆನೂ ಸಿಕ್ಲಿಲ್ಲ ಅಂತಂದ್ರೆ ಮಾಡೋರು ಇರಲ್ಲ, ತ- ಬಳಸೋರಂತೂ ಇನ್ನು ಕೇಳಂಗೇ ಇಲ್ಲ.
ಹೌದು.
ಹ್ಞೂ
ಇಲ್ಲ.
ಯಾಕಂದ್ರೆ ಅವ್ರಿಗೆ ಅದೇ ನೂರು ರೂಪಾಯಿಗೆ ಯಾವುದೋ ಒಂದು ಟೋಪಿ ಸಿಗುತ್ತೆ, ತಗೊಂಡು ಹಾಕೊಂಡು
ಹ್ಞೂ
ಹಾಂ ಹಾಂ.
ಹೋಗ್ಬಿಡ್ತಾರೆ. ಆಮೇಲೆ ಪ್ಲಾಸ್ಟಿಕ್ಸು ಇವೆಲ್ಲ ಸಿಕ್ಬಿಡುತ್ತೆ.
ಈಗ ಪ್ಲಾಸ್ಟಿಕ್ ಸಿಕ್ಕತ್ತಲ್ಲ ಈಗ. ಹ್ಞೂ ಗೊತ್ತಾಯ್ತು.
ಹ್ಮ್. ಆಮೇಲೆ ಎಷ್ಟು ಕಷ್ಟ ಅನ್ಸುತ್ತೆ ಇದು, ನೀವು ಅದನ್ನೆಲ್ಲ ತಗೊಂಬರ್ಬೇಕು, ಹೊತ್ಕೊಂಬರ್ಬೇಕು. ಮುಂಚೆ ಎಲ್ಲ ಸಿಕ್ತಿತ್ತು ಹತ್ರ ಹತ್ರನೇ, ಈಗ ಹತ್ರ ಸಿಗಲ್ಲ ಅದೊಂದು.
ಹೌದಾ? ಹತ್ತಿರ ಈಗ
ಈಗ ವಯಸ್ಸಾಗ್ತದೆ.
ಅಡಿಕೆ ಮರಗಳು ಎಲ್ಲಿದ್ರು ಅಲ್ಲೆಲ್ಲ ಸಿಗುತ್ತಲ್ವ?
ಹಾಂ ಹಾಂ ಹಾಂ.
ಹೌದು ಹೌದು.
ಹಾಂ.
ಇನ್ನು ಮಳೆಗಾಲಕ್ಕೆ ಅತ್ತೆ ಹೋಯ್ತು ದೂರ.
ಅಂದ್ರೆ ಮಳೆಗಾಲಕ್ಕೆ ಸ್ವಲ್ಪ ಅಂದ್ರೆ ಆ ಸೈಡ್ ಅಂದ್ರೆ
ಹಾಂ.
ಹ್ಮ್.
ಅವರೆಲ್ಲ ಕೊಯ್ದು ಸ್ಟಾಕ್ ಮಾಡಿ
ಸ್ಟಾಕ್ ಮಾಡು ಇಡ್ತಾರೆ,
ಹ್ಮ್.
ಪಟ್ಟಿಯಲ್ಲೋ ಬೇರೆ
ಜಾಗ್ರತೆಂಗೆ ಇಡ್ತಾರೆ.
ಹ್ಮ್.
ಗೋಡನಲ್ಲೆಲ್ಲ ಇಟ್ಟಿರ್ತಾರೆ. ಇಲ್ಲೆಲ್ಲ ಯಾರು ಸ್ಟಾಕ್ ಮಾಡುವುದಿಲ್ಲ.
ಸ್ಟಾಕ್ ಮಾಡೋದು.
ಹಾಂ.
ನಾವು ವೈಶಾಖ ಕೊಯ್ ತಕ ಬರ್ಲಕ್ ಬಿಟ್ರೆ ಅದು ಅವರು ಸ್ಟಾಕ್ ಮಾಡುವುದಿಲ್ಲ.
ಹ್ಮ್. ಹ್ಮ್.
ಅಂದ್ರೆ ಅವರಿಗೇನು ಇದಿಲ್ಲಲ್ಲ, ಅವಾಗೆಲ್ಲ ಹಾಗಲ್ಲ,
ಹ್ಮ್. ಹ್ಮ್.
ಅವರು ಲಾಯ್ಕ್ ಮಾಡಿ ಒಣ್ಸೆ ಹೊರೆ ಕಟ್ಟಿ ಇಡ್ತು,
ಪ್ಲೇಟಿಗೆಲ್ಲ ಹಾಂ ಎಲ್ಲದಕ್ಕೂ ಯೂಸ್ ಆಗ್ತದೆ.
ಹ್ಮ್.
ಮೇಲೆ ಅಟ್ಟಕ್ಕೆ ಹಾಕಿ ಇಡ್ತು, ನಾವು ಗಾಡಿ ತಕೊ ಹೋಗಿ ತಕೊ.
ಮೇಲೆ ಹಾಕಿ. ಹಾಂ. ಅದು ಎಲ್ಲ ಮಳೆ ನೀರೆಲ್ಲ ಸೋಂಕಂಗಿಲ್ಲ ಅಷ್ಟೇ.
ಇಲ್ಲ ಇಲ್ಲ,
ಹಾಂ ಹಾಂ ಹಾಂ.
ಹ್ಞೂ
ಅಷ್ಟು ಬಿಟ್ಟರೆ ಕಪ್ಪಾಗ್ಬಿಡುತ್ತೆ.
ಅದು ಅಲ್ಲೇ ಕಪ್ಪಾತ. ಹಾಂ
ಹೌದು.
ಹಾಂ,
ಕಪ್ಪಾರೆ ಅದು ಏನು ಪ್ರಯೋಜನ ಇಲ್ಲ, ಅದು ಹದ ಮಾಡುವತ್ತಿಗೆ ಹಿಸ್ತು ಆತು.
ಹೋಗ್ಬಿಡುತ್ತೆ.
ಹಾಂ, ಅದು ಹಿಂಗೆ ಎಳುವತ್ತಿಗೆಲ್ಲ
ಹಾಂ ಹಾಂ
ಹ್ಮ್.
ಹರಿದು ಹೋಗ್ಬಿಡ.
ಹ್ಮ್. ಹ್ಮ್. ಹ್ಮ್.
ಈಗ ಇವರು ಇದು ಮಾಡಿದ್ರು ಹಿಂಗೆ ಸುತ್ತಿ ಸುತ್ತಿ ಸುತ್ತಿ
ಹಾಂ
ಅದೇ ಸುತ್ತಿ ಅದನ್ನ
ಹಂಗೆ ಮಾಡಿ ಹೊಡೆದೋತು.
ಹ್ಞೂ ಹ್ಞೂ
ಹಾಂ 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 ಹಾಂ.
ಅದೇ ಲಡ್ಡಾದಂಗೆ ಆಗ್ಬಿಡುತ್ತೆ, ನೀರು ಜಾಸ್ತಿ ಸೋಂಕು.
ಹೌದು ಹೌದು ಲಂಡನ್.
ಅದೇ ಏನಂದ್ರೆ ತೇವ ಇಡಬೇಕು ಅಂದ್ಬಿಟ್ಟು ಮೇಲೆ ಒದ್ದೆ ಬಟ್ಟೆ ಮೇಲೆ ಇಟ್ಟಿರ್ತೀರ ಅಷ್ಟೇ. ಅದ್ರಲ್ಲಿ ಸ್ವಲ್ಪ ಒದ್ದೆ ಒದ್ದೆ ಇರುತ್ತೆ, ನಿಮ್ಮ ಮಾತು ಕೇಳುತ್ತದು, ಇಲ್ಲ ಅಂದ್ರೆ ಅದು ಹೊರಟು ಹೊರಟಾಗ್ಬಿಡುತ್ತೆ.
ಹೌದಾ, ಹ್ಞೂ ಹ್ಞೂ, ಹೌದು ಹೌದು. ಹ್ಞೂ ಹ್ಞೂ, ಇಲ್ಲ ಇಲ್ಲ.
ಹೌದೌದು.
ಹಾಂ,
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಆ ಥರ.
ಅಂದ್ರೆ ಇಲ್ಲಿಗ ಸ- ಈಗ ಕೃಷಿ ಚಟುವಟಿಕೆ ಎಲ್ಲ ಸ್ಟಾರ್ಟ್ ಆದ್ಮೇಲೆ ಎಲ್ಲ ತಕಂತವೆ.
ತಕೊಂತ.
ಹ್ಮ್.
ಹ್ಞೂ
ಇಲ್ಲಿಗ ತಕಂತಿಲ್ಲ ಅಂದೆ ಅಂತ ಇಲ್ಲ, ಎಲ್ಲ ಕಡೆ ಎಲ್ಲ ಇವಾಗೆಲ್ಲ ಫೋನ್ ಕಾಂಟ್ಯಾಕ್ಟಲ್ಲೆಲ್ಲ
ಹ್ಞೂ
ಹಾಂ
ತಕಂತ್ರಲ್ಲ.
ಹ್ಮ್.
ಕೃಷಿ ಎಲ್ಲ ಶುರು ಫೋನ್ ಮಾಡ್ತಾರಲ್ಲ, ನಮ್ಗೊಂದು ಇಷ್ಟು ಬೇಕು ಮಾರ್ರೆ ಮಾಡಿ ಕೊಡಿ.
ಹ್ಮ್. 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 ಹ್ಮ್.
ಅಂದ್ರೆ ಈಗ ತಕಂತ ಅದೇ ಇನ್ನೊಂದು ಹದಿನೈದು ವರ್ಷದ ಮೇಲೆ.
ಮೊದಲಿನ ಬೇಡಿಕೆ ಇಲ್ಲ. ಮೊದಲೊಂದು ಹಂಡ್ರೆಡ್ ಪರ್ಸೆಂಟ್ ಇದ್ದರೆ ಈಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಷ್ಟೇ ಅವ್ರಿಗೆ,
ಹಾಂ, ಈಗ ಒಂದು ಹಾಂ ಅರವತ್ತು ಎಪ್ಪತ್ತು ಪರ್ಸೆಂಟ್.
ಹ್ಮ್.
ಹಾಂ
ಅಷ್ಟೇ ಈಗ ಈ ಇರ್ತದೆ.
ಹ್ಮ್.
ಹ್ಞೂ
ಅವ್ರಿಗೆ ಆತಂಕ ಏನಪ್ಪ ಅಂದರೆ, ಈ ನೆಕ್ಸ್ಟ್ ಹತ್ತು ವರ್ಷ ಬಿಟ್ಟರೆ ಆ ಸಿಕ್ಸ್ಟಿ ಪರ್ಸೆಂಟ್ ಹೋಗಿ ತರ್ಟಿ ಪರ್ಸೆಂಟ್ ಬರುತ್ತಾ ಅಂತ ಅವ್ರಿಗೆ ಆತಂಕ ಅಷ್ಟೇ.
ಹೌದು.
ಹೌದು.
ಹಾಂ
ಆ ತರ್ಟಿ ಪರ್ಸೆಂಟಿಗೆ ಬಂದರೆ ಈಗ ಹೆಂಗೂ ಹೊಟ್ಟೆ ಬಟ್ಟೆಗೆ ಹತ್ತು, ತರ್ಟಿ ಪರ್ಸೆಂಟ್ ಬಂದರೆ ಹೊಟ್ಟೆಗೂ ಸಾಕತ್ತಿಲ್ಲ, ಬಟ್ಟೆ ಸಾಕತ್ತಿಲ್ಲ, ಆಗ ಬಿಡ್ಕೆ ಹತ್ತ ಉದ್ಯೋಗ
ಹಾಂ
ಹಾಂ,
ಬಿಡ್ಕತ್ತವ್ರು.
ಹಾಂ.
ಹ್ಮ್. ಹ್ಮ್.
ಆ ರೀತಿ ಆತಂಕ ಆಗದೆ ಇರಲಿ ಅಂತ ಅಷ್ಟೇ ಅಲ್ಲದೆ.
ಹ್ಞೂ ಹ್ಞೂ, ಹೌದು.
ಹೌದೌದು.
ಈಗ ಅಂದ್ರೆ ಗದ್ದೆಲ್ಲೂ ಕಣೆ, ಮುಂಚೆಲ್ಲ ಗೊಬ್ಬರ ಎಲ್ಲ ಹೊತ್ಕೋತಿದ್ರು.
ಹಾಂ,
ಈಗ ಒಂದು ಸಣ್ಣದೆಲ್ಲ ಗಾಡಿ ಎಲ್ಲ ಬಂತು ಕಣೆ, ಕೈ ಗಾಡಿ ಟೈಪ್ ಸಿಂಗಲ್ ವೀಲ್ ಇದೆ,
ಹಾಂ, ಹೌದು.
ಅದು ಬೇಡಪ್ಪ ಈಗ, ಅಲ್ಲ ಬೇಡ, ಶುರು ಬೇಡಪ್ಪ ಅವೆಲ್ಲ.
ಕಂಟದಲ್ಲೆಲ್ಲ ಹೊತ್ತು ಅಷ್ಟೊತ್ತಿಗೆ ಹೋಗೋದೆಲ್ಲ ಬೇಡ ಹಾಗೆ.
ಹ್ಮ್. ಹ್ಮ್.
ಮೊದಲೆಲ್ಲ ಏಕೆ
ಹೊರೋದಿಲ್ಲ, ಹೊರೋದಕ್ಕೆ ಇಲ್ಲ ಅಂದಮೇಲೆ ಟೋಪಿನೂ ಬೇಕಾಗಿಲ್ಲ,
ಹ್ಞೂ ಬೇಡ.
ಹಾಂ, ಹಾಗೆ.
ಹಂಗಾಗುತ್ತೆ.
ಹಾಂ
ಚೆನ್ನಾಗಿದೆ ಸರ್.
ನಮಗೇನು ಮಳೆ ಬಪ್ಪತ್ತಿಗೆ ಮಂಡಿಗೊಂದು ಹಾಳೆ ಇರ್ಕೆ.
ಬೇಡಿಕೆ ಇತ್ತಂದ್ರೆ ಅವರು ಮೂರು ಜನ ಇದ್ರೆ ಮಾಡ್ತಾರೆ ಬೇಕಾದ್ರೆ, ಬೇಡಿಕೆ ಇಲ್ಲದಿದ್ರೆ ಒಬ್ಬರೇ ಮಾಡ್ತಾರೆ ಅಷ್ಟೇ
ಹ್ಮ್.
ಹಾಂ
ಅದೇ ಅದೇ, ಈಗ ಒಬ್ರು
ಅಲ್ದಮ್ಮ?
ಹಾಂ
ಮಾಡಿದ್ರು ಸಾಕು.
ನೀವು
ಹಾಂ
ಹಾಂ ಹಾಂ.
ಮಾಡ್ಲಕ್ಕ
ಹೌದೌದು
ಹ್ಞೂ.
ಹ್ಮ್. ನಿಮಗೆ ಮಾಡಕ್ ಬರುತ್ತೆ, ನಿಮ್ಗೂ ಇಬ್ರಿಗೂ.
ಹಾಂ ಹಾಂ ಹಾಂ.
ನೀವು ಕಲ್ತಿದ್ದೀರಾ. ಹ್ಮ್.
ಅಂದರೆ ಈ ಪರ್ಫೆಕ್ಟ್ ಅಂತ ಹೇಳಲ್ಲ, ಒಂದು ಸಾಧಾರಣ ಮಟ್ಟಿಗೆ.
ಹಾಂ, ಸಾಧಾರಣ ಮಾಡ್ಬೋದು,
ಹಾಂ
ಒಂದು ಹತ್ತು ಒಂದು ತಿಂಗಳ ಅಪ್ಪ ಹೊಟ್ಟೆ ಕಲ್ತ್ಕೊಂಡು ಮಾಡ್ತಾರೆ.
ಹಾಂ.
ಹಾಗೆ
ಕಂಟಿನ್ಯೂಸ್ ಆಗಿ ಮಾಡ್ಬೋದು.
ಅದು ಮೇಯ್ನ್ ಅಂದ್ರೆ ಕಷ್ಟ ಅಂದ್ರೆ ಇದು ಒಂದೇ, ಈ ನೆರೆ ಹಿಡುದೇ ಒಂದು ಸ್ವಲ್ಪ ಕಷ್ಟ.
ಬೇಕಾದ್ರೆ ಡಿಮ್ಯಾಂಡ್ ಇದ್ದರೆ
ಮತ್ತು ಇದಾದ್ರು ಐಡಿಯಾದಂಗೆಲ್ಲ ಮಾಡ್ಲಕ್ಕ, ಇದು ಮಾಡುದು ಅಂದ್ರೆ ಹತ್ತತ್ರ ಬಂದು ಕರೆಕ್ಟ್ ಬರ್ತದೆ.
ಹ್ಮ್. ಹ್ಮ್.
ಸೇಫ್ ಅದ್ರೊಳಗೆ ಎಲ್ಲದಕ್ಕೆ.
ಹಾಂ ಹಾಂ
ಹೌದೌದು.
ಹ್ಮ್.
ಹಾಗೆ ಮತ್ತು ಹೊಲುದ ಮಾಮೂಲಿ.
ಒಟ್ಟು ಒಂದು ಹಾಳೆ ಮಾಡ್ರೆ ಅದು ಅವರು ತಕೊಂಬರಿಗೆ ಒಂಥರ, ನಮ್ಗೆ ಕೊಡೋಕು ಒಂಥರ ಆಪುದು.
ಹೌದು
ಹ್ಮ್. ಹ್ಮ್.
ಇವ್ರ ಕೈ ನಾನು ಮಾತ್ರ ಮಾತಾಡ್ತಾ ಮಾತಾ ಹಿಂಗೆ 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 ಮಾಡೋದು ಕರೆಕ್ಟಾಗಿ ಬಂದು ಕಣಿ ಅದು.
ಹೌದೌದು ಹೌದು.
ಅದು
ಹೌದೌದು.
ಹಾಂ ಹಾಂ
ಅಷ್ಟು ಮಾತು ನಮ್ಮ ಹತ್ರ ಆಡ್ರು ಕೈ ಅಲ್ಲೇ
ಹಾಂ
ಹಾಂ
ಇತ್ತು ಅವ್ರು ಹಾಗೆ ಅಲ್ಲೇ ಅವರೇ
ಹ್ಮ್. ಹೌದೌದು,
ಹಾಂ
ನೀವೆಲ್ಲ ಹಿಂಗೆ ಹಿಂಗೆ ಮಾಡ್ತಿದ್ರು ಅವ್ರು ಮಾತಾಡ್ತಾ ಮಾತಾಡ್ತಾನೆ ಇದ್ರು ಅವರು.
ಅವ್ರಿಗೆ ಅಭ್ಯಾಸನೂ ಆಗೋಗಿದೆ ಆಮೇಲೆ.
ಹ್ಞೂ
ಹಾಂ.
ಹೌದು,
ಗಾಡಿ ಕರೆಕ್ಟ್ ಆಯ್ತದು ಹೆಂಗೋ.
ಹಾಗಾದ್ರೆ ಅವ್ರು ಹಾಂಗಪ್ಪಗೈ ಅವರ ಹಾಳೆ ಬೆಂಗಳೂರುವರೆಗೆ ಹೋಯ್,
ನಮ್ಮ ಹತ್ರನೂ ಮಾತಾಡ್ಕೊಂಡು ನೀಟಾಗಿ ಅದು ಅದು ನೋಡೋಕ್ಕೂ ಎಷ್ಟು ಡಿಸೈನಾಗಿ ಕಾಣುತ್ತೆ ನೋಡಿ ಟೋಪಿ ಅದು ಆ್ಯಕ್ಚುಲಿ.
ಹಾಂ.
ಅವ್ರ ಹಾಳೆ ಬೆಂಗಳೂರುವರೆಗೆ ಹಾಂಗಪ್ಪಗೈ ಹೋದ ಅವ್ರ ಹಾಳೆ ಲಾಯ್ಕ್ ಆತ್ತಲ್ಲ.
ಮತ್ತು ಈ ಕೋಟಿ ಚೆನ್ನಯ್ಯ ಸೀರಿಯಲ್ ಆಯ್ತಲ್ಲ
ಅಲ್ಲ, ನಾವು ಮಾಡಿ ನಾವೇ ಹೊಗಳುದಲ್ಲ,
ಹಾಂ,
ಹ್ಞೂ,
ಅದು ಇನ್ನೊಬ್ಬರು ಹೇಳಕ್ಕೆ ನಾವೇ ಹೊಗಳ್ರೆ ಏನು ಪ್ರಯೋಜನ ಇಲ್ಲ ಅಲ್ದ.
ಚಂದನದಲ್ಲಿ, ಅದರಲ್ಲೂ ಲಾಸ್ಟ್ ಟೈಮ್ ಮೂವತ್ತು ಹಾಳೆ ಎಷ್ಟೋ ತಕೋಯ್.
ಹೌದೌದು.
ಹೌದಾ?
ಹಾಂ
ಹಾಗಾಗಿ ಮತ್ತೊಂದು ಸಲ ಬಂದು ತಕೊ ಹೋಯ್.
ಹಾಂ ಹಾಂ ಹಾಂ.
ಹಾಂ.
ಹ್ಮ್
ಕಡೆಗೆ ಒಂದ್ಸಲ ರಘುಪತಿ ಭಟ್ರ ಕೃಷಿ ಎಲ್ಲ ಮಾಡೋಕೆ.
ಹಾಂ, ಮೊನ್ನೆ ಮಳೆಗಾಲದಲ್ಲಿ.
ಹ್ಮ್
ಹೌದು, ಅವು ಎಷ್ಟು ಒಂದು ಸ್ವಲ್ಪ ತಗೊಳ್ಳೋದು ಮತ್ತು ಬೇಕಿದ್ದಿತ್ತು ಅವರಿಗೆ
ಇವು ಸ್ಟಾಕ್ ಇಲ್ಲ.
ಹ್ಮ್
ಸ್ಟಾಕ್ ಮಾಡ್ಕೊಂಡಿಲ್ಲ. ಹಾಗೆ ಅವ್ರಿಗೊಂದು ಇನ್ನೂರು ಮುನ್ನೂರು ಹಾಗೆ.
ಹೀಗೆ ಎಂತ ಒಂದು ಎಷ್ಟು ಜನದ ಫೋನ್ ಬತ್ತಂದು ಹೇಳೋಕಿಲ್ಲ. ಎಲ್ಲರೂ ನಂಗೆ ಬೇಕು ನಂಗೆ ಎಷ್ಟೊತ್ತಿಗೆ ಎಂತ ಮಿಷನ್ ಇತ್ತಾ?
ಪಿಕ್ಚರಿನವರೆಲ್ಲ ತಗೊಂಡ್ರ.
ಹಾಂ,
ಅದೇ ಅಲ್ಲ, ಮೆಷಿನಲ್ಲಿ ಮಾಡಿದ್ರೆ ಅದ್ರದ್ದು ಇದೇ ಹೋಗುತ್ತೆ.
ಹಾಂ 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 ಹೌದೌದು.
ಕೈಯಲ್ಲಿ ನೀವು ಮಾಡಿದಾಗಲೇ ಅದ್ರದ್ದು ಏನೋ ಆ ಹಾಳೆ ಅನ್ನೋದು ಉಳ್ಕೊಂಡು ಹೋಗೋದು.
ಹೌದು.
ಹಾಂ.
ಹಾಂ, ಮೆಷಿನ್ ಟೊಪ್ಪಿ.
ಇದು ಮೆಷಿನಲ್ಲೇ ಮಾಡಕ್ಕೆ ಸ್ಟಾರ್ಟ್ ಆಯಿತು ಅಂತಂದ್ರೆ ಮತ್ತೆ ಆ ಹಾಳೆದು ಇದೇನಿಲ್ಲ, ಸ್ಪೆಷಾಲಿಟಿ ಏನಿಲ್ಲ.
ಆ ಮೆಷಿನ್ ಟೊಪ್ಪಿ ಈಗ ಇತ್ತು.
ಹಾಂ,
ಹೌದಾ?
ಹಾಂ, ಮೆಷಿನ್ ಟೊಪ್ಪಿ ಅಂದ್ರೆ ಇಷ್ಟು ಸ್ಮೂತ್ ಬರ್ತಿಲ್ಲ ಅದು.
ಬರಲ್ಲ.
ಅದು ಗಟ್ಟಿ ಅಂದ್ರೆ ಒಣಸಿ ಡ್ರೈ ಮಾಡಿರುತ್ತೆ.
ಹಾಂ, ಪ್ರೆಸ್ ಪ್ಲೇಟ್ ಮಾಡೋದು
ಆ ಪ್ಲೇಟ್ ಮಾಡೋದ್ರಲ್ಲಿ ಅದು ಈ ಥರ ಅಲ್ಲ, ನಮ್ಮ ಈ ಮಾಮೂಲಿ ಟೊಪ್ಪಿ ಬರ್ತಲ್ಲ ಆ ಥರದ್ದು.
ಹ್ಞೂ ಹಾಂ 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 ಅಚ್ಚ ಥರ ಮಾಡಿಕೊಂಡು ಒತ್ತು ಬಿಡ್ತಾರೆ ಅಷ್ಟೇ ಅದನ್ನು.
ಹಾಂ, ಅದು ಸ್ಟ್ರಾಂಗ್ ಇರುತ್ತೆ ಅದು ಸ್ವಲ್ಪ.
ಹಾಂ, ಸ್ಟ್ರಾಂಗ್ ಇರುತ್ತೆ. Thank you sir,
ಮಾಡಿ.
ಹ್ಞೂ, ಆಯ್ತು ಆಯ್ತು.
ಅದನ್ನು ಮಾಡಿ ತೋರಿಸ್ಬಿಟ್ರಿ ಟಕ್ ಫಾಸ್ಟಾಗಿ.
ಹಾಂ.
ಹ್ಞೂ.
<laughs>